ಬೇಡ ರೈತರೇ ಬೇಡ, ನೀವು ಅಡಿಕೆ ವ್ಯವಸಾಯವನ್ನು ನಿಲ್ಲಿಸದಿರಿ. ಹಳದಿ ರೋಗ ಇನ್ನು ಮುಂದೆ ಒಂದು ಸಮಸ್ಯೆಯೇ ಅಲ್ಲ. ಅರೇಕಾ ಕ್ಯೂರ್ ಹೋಮಿಯೋ ಗೊಬ್ಬರ ರೈತರಿಗೆ ರಕ್ಷಣೆಯಾಗಿದೆ ಎಂದು ಹಳ್ಳಿಗಳು ಕತೆ ಹೇಳುತ್ತಿದೆ.
ನನ್ನ ಹೆಸರು ಚಂದ್ರಯ್ಯ ಅಂತೇಳಿ. ಹಾಗೆ ಅಂತೇಳಿ ಇದು ಹೋಮಿಯೋಪತಿ ಮದ್ದು ಆದ್ದರಿಂದ ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನಮಗೆ ಯಾವುದು ಕೈ ಕಾಲಿಗೆ ಅಥವಾ ಕಣ್ಣಿಗೆ ಉರಿ ಯಾವುದು ಬರುವುದಿಲ್ಲ, ಯಾವುದೇ ತೊಂದರೆ ಇಲ್ಲ. ನಂತರ ನಮ್ಮ ತೋಟ ಇಲ್ಲಿ ಹಚ್ಚ ಹಸುರಾಗಿದೆ, ಯಾವುದೇ ರೋಗ ಯಾವುದು ಕಂಡು ಬರುವುದಿಲ್ಲ, ಯಾವುದೇ ಮಡಲು ಒಣಗುವುದು ಅಥವಾ ಹಿಂಗಾರ ಒಣಗುವುದು, ಕಾಯಿ ಬೀಳುವುದು ಯಾವುದು ಇಲ್ಲ. ಒಳ್ಳೆ ರೀತಿಯಿಂದ ತೋಟ ಇಂಪ್ರೂವ್ ಆಗಿದೆ.
ನಾನು ಗಜಾನನ ಉಪಾಧ್ಯಾಯ. ಒಂದು ವರ್ಷದಿಂದ ಈಚೆಗೆ ನಾನು ಹೊಸ ಅಡಿಕೆಗಳನ್ನ ಹಾಕಿದೆ. ಅದಕ್ಕೆ ಮನಕಲ್ಲಿಂದ ಬೇಕಾದ ಔಷಧವನ್ನ ಅದು ಸ್ವಲ್ಪ ಕೆಂಪಾಗಿ ಹಳದಿಯಾಗಿ ಆದ ಕಾರಣ ತರಿಸಿ ಹಾಕಿದೆ. ಸುಮಾರು 15ರಿಂದ 20 ದಿನದಲ್ಲಿ ಅದು ಮಾಮೂಲಿ ಸ್ಥಿತಿಗೆ ಬಂತು.
ನನ್ನ ಹೆಸರು ಗೋವಿಂದಪ್ಪ KB ಅಂತೇಳಿ. ತುಂಬ ರಿಸಲ್ಟ್ ಬರ್ತಿದೆ, ಅನುಕೂಲವಾಗಿರುತ್ತೆ. ತುಂಬ ತೋಟದಲ್ಲೆಲ್ಲ ನೋಡಿ ಎಲೆ ಚುಕ್ಕಿ ಮತ್ತು ಒಂದು ಹಳದಿ ರೋಗ ಅಂತೇಳಿ ಡಿಸೀಸ್ ಇತ್ತು, ಪೂರ್ತಿ ಅಪ್ ಟು ಕ್ಲಿಯರ್ ಆಗಿದೆ. ಒಳ್ಳೆ ಇಳುವರಿ ತಗೊಂತಿದ್ದೀನಿ. ನೀವು ರೈತ ಬಾಂಧವರು ನಮ್ಮ ಕರ್ನಾಟಕದಲ್ಲಿ ಉಪಯೋಗಿಸ್ಬೋದು. ಯಾವುದೇ ಥರ ಒಂದು ತೊಂದರೆ ಇಲ್ಲ, ಯಾವುದೇ ಥರದ ಒಂದು ರೋಗ ರುಜಿನಿಗೆ ಒಂದು ರಾಮಬಾಣ ಅನ್ಬೋದು ಇದನ್ನ.
ಅಡಿಕೆ ಮರದ ಬೆಳವಣಿಗೆಗೂ ಫಲ ಅಧಿಕರಿಸಲು ಅರೇಕಾ ಕ್ಯೂರ್ ಹೋಮಿಯೋ ಗೊಬ್ಬರ ವಿಪ್ಲವವನ್ನು ಸೃಷ್ಟಿಸುತ್ತಿದೆ. ಹಳದಿ ರೋಗವನ್ನು ಸಂಪೂರ್ಣವಾಗಿ ಗುಣಪಡಿಸುತ್ತಿದೆ. ರೈತರ ಅನುಭವ ನಿಮಗೆ ಪಾಠವಾಗಲಿ.